ಪಟಾಕಿಗಳನ್ನು ಸಿಡಿಸುವುದೆಂದರೆ ಆರೋಗ್ಯ ಹಾನಿ, ಧರ್ಮಹಾನಿ ಮತ್ತು ರಾಷ್ಟ್ರಹಾನಿ. ದೀಪಾವಳಿಯೆಂದರೆ ದೀಪಗಳ ಹಬ್ಬ. ಆದರೆ ಇಂದು ಈ ಹಬ್ಬವು ಪಟಾಕಿಗಳಿಂದಾಗಿ ಚಿರಪರಿಚಿತವಾಗುತ್ತಿದೆ. ಕೇವಲ ದೀಪಾವಳಿಯ ಸಂದರ್ಭದಲ್ಲಿ ಮಾತ್ರವಲ್ಲ, ಗಣೇಶೋತ್ಸವ, ನವರಾತ್ರ್ಯುತ್ಸವ ಇತ್ಯಾದಿ ಉತ್ಸವಗಳೊಂದಿಗೆ ಕ್ರಿಕೆಟ್ ಸ್ಪರ್ಧೆ ಹಾಗೂ ಚುನಾವಣೆ ಗೆದ್ದ ನಂತರ ಕೂಡ ಬೃಹತ್ ಪ್ರಮಾಣದಲ್ಲಿ ಪಟಾಕಿಗಳನ್ನು ಸಿಡಿಸಲಾಗುತ್ತದೆ. ಈಗ ನೋಡೋಣ ಪಟಾಕಿಗಳನ್ನು ಸಿಡಿಸುವುದರಿಂದಾಗುವ ಹಾನಿಗಳು. ಪಟಾಕಿಗಳಿಂದಾಗುವ ಧ್ವನಿ ಪ್ರದೂಷಣೆಯಿಂದ ಕಿವುಡುತನ, ತಲೆನೋವು, ರಕ್ತದೊತ್ತಡ, ಹೃದ್ರೋಗ ಮತ್ತು ಶ್ವಾಸಕೋಶದ ಕಾಯಿಲೆಗಳು ಹೆಚ್ಚಾಗುತ್ತವೆ. ವೃದ್ಧರು ಮತ್ತು ರೋಗಿಗಳು ಹಾಗೂ ಬಾಲಕರ ಮಾನಸಿಕ ಸಮತೋಲನ ಹದಗೆಡುತ್ತದೆ. ಪಟಾಕಿಗಳಿಂದ ಬೆಂಕಿ ಹೊತ್ತಿಕೊಂಡು ಅನಾಹುತಗಳಾಗುತ್ತವೆ. ಪರಿಸರದಲ್ಲಿ ಕಸ, ಧೂಳು ಮತ್ತು ವಿಷಯುಕ್ತ ಹೊಗೆಯ ಪ್ರಮಾಣ ಹೆಚ್ಚಾಗುತ್ತದೆ. ದೇಶವು ಆರ್ಥಿಕ ಸಂಕಟದಲ್ಲಿದ್ದರೂ ಪಟಾಕಿಗಳನ್ನು ಸುಡಲು ಪ್ರತಿ ವರ್ಷ ಕೋಟಿಗಟ್ಟಲೆ ರೂಪಾಯಿಗಳ ಹಾನಿಯಾಗುತ್ತದೆ. ಈಗ ನೋಡೋಣ ಪಟಾಕಿಗಳಿಂದಾಗುವ ಧರ್ಮಹಾನಿ. ಎಲ್ಲಿ ದೇವತೆಯ ರೂಪವಿರುತ್ತದೆಯೋ ಅಲ್ಲಿ ಆ ದೇವತೆಯ ಅಸ್ತಿತ್ವವಿರುತ್ತದೆ. ದೀಪಾವಳಿ ಮತ್ತು ಇನ್ನಿತರ ಉತ್ಸವಗಳ ಸಂದರ್ಭದಲ್ಲಿ ದೇವತೆಗಳ ಚಿತ್ರವಿರುವ ಪಟಾಕಿಗಳನ್ನು ಸಿಡಿಸಲಾಗುತ್ತದೆ. ಇದರಿಂದ ಆ ಚಿತ್ರಗಳು ಹರಿದು ಚಿಂದಿಯಾಗುತ್ತವೆ ಹಾಗೂ ಅವುಗಳು ಕಾಲಿನಡೆಗೆ ಬೀಳುತ್ತವೆ. ಇಂತಹ ಕೃತ್ಯಗಳಿಂದ ದೇವತೆಗಳ ಅವಮಾನವಾಗಿ ನಮಗೆ ಪಾಪ ತಗುಲುತ್ತದೆ. ಪಟಾಕಿಗಳನ್ನು ಸಿಡಿಸಿ ಆನಂದವನ್ನು ಪಡೆಯುವುದು ಪಾಶ್ಚಾತ್ಯ ರೂಢಿಯಾಗಿದೆ. ಹಿಂದೂ ಧರ್ಮಶಾಸ್ತ್ರದಲ್ಲಿ ಪಟಾಕಿಗಳನ್ನು ಸಿಡಿಸುವ ರೂಢಿಯಿಲ್ಲ. ಇದೇ ರೀತಿ ರಾಷ್ಟ್ರಪುರುಷರ ಚಿತ್ರವಿರುವ ಪಟಾಕಿಗಳನ್ನು ಸಿಡಿಸುವುದೆಂದರೆ ಅವರ ತ್ಯಾಗ ಮತ್ತು ಬಲಿದಾನಕ್ಕೆ ನಾವು ತೋರಿದ ಕೃತಜ್ಞತೆಯೇ ಆಗುತ್ತದೆ. ಆದ್ದರಿಂದ ದೇವತೆಗಳ ಮತ್ತು ರಾಷ್ಟ್ರಪುರುಷರ ಚಿತ್ರಗಳಿರುವ ಪಟಾಕಿಗಳನ್ನು ಸಿಡಿಸಬೇಡಿರಿ. ಈಗ ನೋಡೋಣ ಪಟಾಕಿಗಳಿಂದಾಗುವ ಆಧ್ಯಾತ್ಮಿಕ ಹಾನಿ. ಧಾರ್ಮಿಕ ವಿಧಿ ಅಥವಾ ಹಬ್ಬಗಳ ಸಮಯದಲ್ಲಿ ದೇವತೆಗಳು ಪ್ರತ್ಯಕ್ಷವಾಗಿ ಪೃಥ್ವಿಯ ಮೇಲೆ ಬರುತ್ತಾರೆ. ಪಟಾಕಿಗಳನ್ನು ಸಿಡಿಸುವುದರಿಂದ ಅವರಿಗೆ ಪೃಥ್ವಿಯ ಮೇಲೆ ಬರಲು ಅಡಚಣೆಯಾಗುವುದಲ್ಲದೆ ಆಸುರಿ ಶಕ್ತಿಗಳು ಆಕರ್ಷಿಸಲ್ಪಡುತ್ತವೆ. ನಮ್ಮ ಮೇಲೆ ಅವುಗಳ ಪ್ರಭಾವ ಬೀಳುತ್ತದೆ ಹಾಗೂ ನಮ್ಮ ವೃತ್ತಿಯು ಅಸುರಿ ವೃತ್ತಿ ಅಂದರೆ ತಮೋಗುಣಿಯಾಗುತ್ತದೆ.